ಜನವ ಕರುಣಾದಿ ಪಾಲಿಪುದು.
ಸ್ವಾಮಿ, ಈ ರೀತಿಯಾಗಿ ಚಿಂತೆಯಲ್ಲಿ ಬರುವುದಕ್ಕೆ ಕಾರಣ ನೀವೇ ಇದ್ದೀರಿ.
ವಲ್ಲಭೆ, ನಾನು
ನೀವೀಗ ಜವಾಬ್ದಾರಿ ತಪ್ಪಿದ್ದೀರಿ. ಈಗ ನಿಮಗೆ ಜವಾಬ್ದಾರಿನೇ ಇಲ್ಲ.
ಹೌದಾ? ಹಾ, ಯಾಕೆ?
ಯಾಕೆ ಕೇಳಿದ್ರೆ, ಯಾವತ್ತೂ ನೀವು ತಿರುಗಾಟದಲ್ಲೇ ಇರುವವರು, ಮನೆ ಕಡೆ ಏನಾಗ್ತದೆ ಏನು ಹೋಗ್ತದೆ ಅನ್ನೋದು ನಿಮ್ಗೆ ಆಲೋಚನೆ ಇರುವುದಿಲ್ಲ.
ಹೌದು. ಹಾ, ಹ್ಮ್,
ಆದ್ರೆ ಈ ರೀತಿಯಾಗಿ ಪ್ರಶ್ನೆ ಹಾಕುವುದಕ್ಕೆ ಕಾರಣ ಬೇರೇನಲ್ಲ, ನಮಗೆ ಮಗ ಇದ್ದಾನೆ.
ಏನದು? ಹ್ಮ್,
ಐದು ವರ್ಷ ತುಂಬಿದ ಬಳಿಕ ಗುರುಮಠಕ್ಕೆ ಕಳುಹಿಕೊಟ್ಟಿದ್ದೇವೆ.
ಹೌದು.
ಗುರುಗಳಿಂದ ಸಕಲ ವಿದ್ಯೆಗಳನ್ನು ಕಲಿತಿದ್ದಾನೆ, ಈಗ ಉತ್ತೀರ್ಣ ಹೊಂದಿದ್ದಾನೆ.
ಹ್ಮ್, ಹಾ, ಹ್ಮ್ ಹ್ಮ್
ಅಷ್ಟಕ್ಕೆ ಮುಗೀತದ ಮಕ್ಕಳ ಜವಾಬ್ದಾರಿ? ಮಕ್ಕಳ ಜವಾಬ್ದಾರಿ ಅಷ್ಟಕ್ಕೆ ಮುಗಿಯುವುದಿಲ್ಲ ಸ್ವಾಮಿ. ಇನ್ನು ಎದೆತ್ತರಕ್ಕೆ ಬೆಳೆದಂತಹ ಮಗನಿಗೆ ಏನಾಗಬೇಕು
ಮದುವೆ ಆಗ್ಬೇಕು.
ನೆನಪುಂಟ?
ಹಾ,
ಮಕ್ಕಳಿಗೆ ಮದುವೆ ಆಗಬೇಕೆನ್ನುವುದು ಆಲೋಚನೆ ತಂದೆ ಆದವರಿಗೆ ಇರಬೇಕು.
ಹೌದು.
ಆದ್ರೆ ನಿಮಗಂತೂ ಇಲ್ಲವೇ ಅನ್ನುವ ಕಾರಣಕ್ಕಾಗಿ ನೆನಪಿಸುವುದಕ್ಕಾಗಿ ನಾನು ಇಲ್ಲಿವರೆಗಾಗಿ ಬಂದಿದ್ದೇನೆ.
ಹ್ಮ್, ಹಾ ಹಾ.
ನಿಮ್ಮಲ್ಲಿ ಕೇಳುವುದು ಬೇರೆ ಏನಲ್ಲ, ಮಗನಾದ ಮನ್ಮಥನಿಗೆ ಯಾವತ್ತು ಮದುವೆ ಮಾಡಿಸ್ತೀರಿ? ಹ್ಮ್
ಮಡದಿ, ನೀನು ಆ ವಿಚಾರ ಬಗ್ಗೆ ಚಿಂತನೆ ಮಾಡ್ತಾ ಇದ್ದೀಯಾ? ನೀನು ಚಿಂತಿಸುವುದು ಅಗತ್ಯವಿಲ್ಲ.
ಹ್ಮ್ ಯಾಕೆ? ಹ್ಮ್ ಹ್ಮ್
ಏಕೆಂದ್ರೆ ನನ್ನ ಮಗನಾದ ಮನ್ಮಥನಿಗೆ ಎಂಟೇ ಎಂಟು ದಿನದೊಳಗೆ ನಾನು ಮದುವೆ ಮಾಡಿಸ್ತೇನೆ.
ಎಂಟು ಎಂಟು ದಿವಸದಲ್ಲಿ ಮದುವೆ ಮಾಡಿಸ್ತೀರಾ ಸ್ವಾಮಿ?
ನಾನು ಮಾಡಿಸ್ತೇನೆ. ಹ್ಮ್. ಹ
ಎಂಟು ಎಂಟು ದಿವಸದಲ್ಲಿ ಮಗನಿಗೆ ಮದುವೆ ಮಾಡ್ತೀರಂತಾದ್ರೆ ನಿಮಗೆ ಹದಿನಾರು ಸಾವಿರ ಎಂಟು ಮಂದಿ ಮಡದಿಯರು ನಾವಿದ್ದೇವೆ.
ಹ ಹ ಹ್ಮ್,
ಆಲೋಚನೆ ಮಾಡಿ, ಆಮೇಲೆ ಪಶ್ಚಾತ್ತಾಪ ಪಡಬಾರ್ದು.
ಏನು?
ಕಾರಣ ಬೇರೆ ಏನಲ್ಲ, ನಾವೆಲ್ಲ ಸೇರಿಕೊಂಡು ಒಂದು ಸಂಘ ಕಟ್ತೇವೆ, ಶ್ರೀಶಕ್ತಿ ಸಂಘ.
ಹ ಹ ಕಟ್ಟಿ.